Hello friends, welcome to Bangera's cooking channel. ಇವತ್ತು ಬಂಗುಡೆ ಮೀನಿದು ರೇಸ ಮಾಡ್ತಾ ಇದ್ದೇನೆ. ಹೇಗೆ ಮಾಡೋದು ಅಂತ ನೋಡುವ. ತುಂಬ ಚೆಂದ ಆಗ್ತದೆ ಬಂಗುಡೆ ಮೀನಿದು ರೇಸ, ತುಂಬ ಒಳ್ಳೆ ಆಗ್ತದೆ. ಈಗ ಮೊದಲಿಗೆ ಒಂದು ಇಪ್ಪತ್ತೈದು ಉದ್ದ ಮೆಣಸು, ಒಂದು ಇಪ್ಪತ್ತೈದು ಗಿಡ್ಡ ಮೆಣಸು ರೋಸ್ಟ್ ಮಾಡಿದ್ದು, ಮತ್ತು ರೋಸ್ಟ್ ಮಾಡಿದ್ದು ಒಂದು ಮೂರು ಚಮಚದಷ್ಟು ಕೊತ್ತಂಬರಿ, ಮತ್ತು ಜೀರಿಗೆ ಒಂದು ಚಮಚ, ಜೀರಿಗೆ ಹುರ್ಕೊಳ್ಳಿಲ್ಲ, ಹಸಿ ಜೀರಿಗೆ, ಮತ್ತು ನೀರುಳ್ಳಿ ಒಂದು, ಮತ್ತು ಬೆಳ್ಳುಳ್ಳಿ ಆ ಏಳೆಂಟು ಎಸಳು, ಮತ್ತು ಒಂದು ಚಮಚದಷ್ಟು ಅರಿಶಿನ, ಒಂದು ದೊಡ್ಡ ಲಿಂಬೆ, ಮತ್ತು ಬಂಗುಡೆ ಮೀನುಂಟು, ಮತ್ತು ಅದಕ್ಕೆ ಒಂದು ತೆಂಗಿನಕಾಯಿ ಹಾಕಿ ಫೈನ್ ರುಬ್ಬಬೇಕು, ಚಂದ ಮಾಡಿ ರುಬ್ಬಬೇಕು. ಗ್ರೈಂಡ್ರಲ್ಲಿ ರುಬ್ತಾ ಇದ್ದೇನೆ ನಾನು ನೋಡಿ. ಒಳ್ಳೆ ಫೈನ್ ಪೇಸ್ಟ್ ಆಗಬೇಕು ನೋಡಿ. ಈಗ ಕುದಿಲಿಕ್ಕೆ ಇಟ್ಟಿದ್ದೇನೆ. ರುಚಿಗೆ ಬೇಕಾದಷ್ಟು ಉಪ್ಪು ಹಾಕಬೇಕು ಅದಕ್ಕೆ. ನೋಡಿ, ಒಂದು ಗಡ್ಡೆ ನೀರುಳ್ಳಿ, ಒಂದು ದೊಡ್ಡ ಶು ತುಂಡು ಶುಂಠಿ, ಮತ್ತು ಕಾಯಿ ಮೆಣಸು ಒಂದು ನಾಲ್ಕರಿಂದ ಐದು, ಒಂದು ಟೊಮೆಟೊ ಎಲ್ಲ ಸಣ್ಣದಾಗಿ ಕೊಚ್ಕೊಂಡು ಕೊಚ್ಚಿ ಅದಕ್ಕೆ ಹಾಕ್ತಾ ಇದ್ದೇನೆ. ಈಗ ಒಳ್ಳೆ ಕುದಿಬೇಕು ಎಲ್ಲ ಒಟ್ಟಿಗೆ ಹಾಕಿ. ನೀರು ನೋಡಿ ಹಾಕಬೇಕು, ಎಷ್ಟು ದಪ್ಪ ಉಂಟು ನೋಡಿ, ಇದು ಮಸಾಲ ದಪ್ಪ ಉಂಟು, ಅದಕ್ಕೆ ನೀರು ಎಷ್ಟು ನೋಡಿ ನೋಡಿ ಇದು ಕಲ್ಲು ತೊಳೆದ ನೀರನ್ನು ಹಾಕ್ತಾ ಇದ್ದೇನೆ. ಮಸಾಲ ಒಳ್ಳೆ ಫೈನ್ ಪೇಸ್ಟ್ ಆಗಬೇಕು. ಎಷ್ಟು ಫೈನ್ ಆಗ್ತದೆ, ಫೈನ್ ಪೇಸ್ಟ್ ಆಗ್ತದೆ ಅಷ್ಟು ಟೇಸ್ಟಾಗಿ ಬರ್ತದೆ ಪದಾರ್ಥ. ನೋಡಿ, ಇದು ಕುದಿಯುವಾಗ ಇದರ ಮೇಲೆ ನೊರೆ ನೊರೆ ಬರ್ತದೆ, ಅದು ನೊರೆ ಎಲ್ಲ ಹೋಗುವ ತನಕ ಕುದಿಬೇಕು ಫಸ್ಟ್. ಅದು ನೊರೆ ಎಲ್ಲ ಹೋದ ಮೇಲೆ ಮೀನು ಹಾಕಬೇಕು. ನೋಡಿ, ನೊರೆ ಬರ್ತಾ ಉಂಟು ನೋಡಿ. ಇದು ನೊರೆ ಎಲ್ಲ ಹೋದ ಮೇಲೆ ಮೀನು ಮೀನು ಹಾಕಬೇಕು. ಅದು ಒಳ್ಳೆ ಕುದೀತು ಅಂತ ಅರ್ಥ. ನೋಡಿ, ಮೇಲ್ಗಡೆ ನೋಡಿ ನೊರೆ ಬರ್ತಾ ಉಂಟು. ಈ ನೊರೆ ಎಲ್ಲ ಹೋಗಬೇಕು, ಅಲ್ಲಿವರೆಗೆ ಕುದಿಸಬೇಕು. ಇಪ್ಪತ್ತೈದು ಉದ್ದ ಮೆಣಸು, ಇಪ್ಪತ್ತೈದು ಗಿಡ್ಡ ಮೆಣಸು ಹಾಕಿದ್ದೇನೆ. ಅಷ್ಟು ಒಂದು ತೆಂಗಿನಕಾಯಿಗೆ ಅಷ್ಟು ಮೆಣಸು ಬೇಕು. ಮೆಣಸು ಕಮ್ಮಿ ಮಾಡಬಾರ್ದು, ಮೆಣಸು ಕಮ್ಮಿ ಆದರೆ ಪದಾರ್ಥ ಒಂಥರ ಸ್ವೀಟ್ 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 ಆಗ್ತದೆ. ಬಂಗುಡೆ ಬೂತಾಯಿ ಎಲ್ಲ ಪದಾರ್ಥ ಮಾಡುವಾಗ ಮೆಣಸು ಸ್ವಲ್ಪ ಜಾಸ್ತಿ. ಈಗ ಬೇರೆ ಮೀನೆಲ್ಲ ಆದರೆ, ಕಲ್ಲೂರು ಎಲ್ಲ ಆದರೆ ಸ್ವಲ್ಪ ಮೆಣಸು ಕಮ್ಮಿ ಮಾಡ್ಬೋದು, ಕಮ್ಮಿ ಹಾಕ್ಬೋದು. ಒಂದು ಮೂವತ್ತೈದು ಮೆಣಸು ಸಾಕಾಗ್ತದೆ, ಮೂವತ್ತರಿಂದ ಮೂವತ್ತೈದು. ಬಂಗುಡೆ ಮೀನಿಗೆ ಸ್ವಲ್ಪ ಮೆಣಸು, ಐವತ್ತು ಮೆಣಸು ಬೇಕು ಒಟ್ಟಿಗೆ ಮಿಕ್ಸ್. ಗಿಡ್ಡ ಮೆಣಸು ಹಾಕಿದರೆ ಒಳ್ಳೆ ಟೇಸ್ಟ್ ಆಗ್ತದೆ ಪದಾರ್ಥ. ಗಿಡ್ಡ ಮೆಣಸು ಹಾಕಬೇಕು.
ನೋಡಿ, ಇದು ನೊರೆ ಎಲ್ಲ ಹೋಗಬೇಕು, ಮೇಲೆ ಇದ್ದು ನೊರೆ ಎಲ್ಲ ಹೋಗೋ ತನಕ ಕುದಿಬೇಕು. ಕುದಿದ ಮೇಲೆ ಮೀನು ಹಾಕಬೇಕು. ಮತ್ತು ಫೈನ್ ಪೇಸ್ಟ್ ಆಗಬೇಕು. ನೀವು ಮುಂಚೆ ಎಲ್ಲ ಹೇಳ್ತಿದ್ರು ಕಾಡಿಗೆ ಥರ ಕಣ್ಣಿಗೆ ಹಾಕುವ ಕಾಡಿಗೆ ಮೈ ಮೈ ತ ಮೈಯಾಗೆ ಹಾಕಬೇಕು ಅಂತ. ನಾವು ಮೈ ಅಂತ ಹೇಳ್ತೇವೆ ಕಾಡಿಗೆಗೆ. ಅಷ್ಟು ಫೈನ್ ಪೇಸ್ಟ್ ಆಗಬೇಕು ಅಂತ ಹೇಳ್ತಾರೆ. ಆಗ ಪದಾರ್ಥ ಒಳ್ಳೆ ಟೇಸ್ಟ್ ಆಗ್ತದೆ. ನೋಡಿ, ಇದರ ನೊರೆ ಎಲ್ಲ ಹೋಗ್ತಾ ಬಂದಿದೆ ನೋಡಿ. ನೋಡಿ, ಮಿಕ್ಸಿಯಲ್ಲೆಲ್ಲ ರುಬ್ಬಿದರೆ ಅಷ್ಟೊಂದು ಒಳ್ಳೆ ಆಗೋದಿಲ್ಲ ಮೀನು ಸಾರಿಗೆ. ನೋಡಿ, ಈಗ ಮೀನು ಹಾಕ್ತಾ ಇದ್ದೇನೆ. ಬಂಗುಡೆ ಮೀನು, ಇದರಲ್ಲಿ ಒಂದು ಒಂದೂವರೆ ಕೆ ಜಿ ಮೀನು ಉಂಟು. ತುಂಬ ಟೇಸ್ಟ್ ಆಗ್ತದೆ ಇದು ಮೀನು ಪದಾರ್ಥ. ಬಂಗುಡೆ ಸಾರು ಬೂತಾಯಿಗೆ ಆದರೂ, ಬೂತಾಯಿ ಮಾಡೋದಾದರೆ ಇದೇ ಥರ ಮಸಾಲ ಹಾಕಬೇಕು. ಬೇರೆ ಮೀನೆಲ್ಲ ಆದರೆ ಈ ಚಪ್ಪೆ ಮೀನು, ಹೀಗೆ ಕಲ್ಲೂರು ಇದೆಲ್ಲ ನಂಗು ಅದೆಲ್ಲ ಪದಾರ್ಥ ಮಾಡೋದಾದರೆ ಸ್ವಲ್ಪ ಖಾರ ಕಮ್ಮಿ, ಎಷ್ಟು ಖಾರ ಬೇಕಂತ ಇಲ್ಲ. ಗಿಡ್ಡ ಮೆಣಸು ಸ್ವಲ್ಪ ಜಾಸ್ತಿ, ಉದ್ದ ಮೆಣಸು ಸ್ವಲ್ಪ ಕಮ್ಮಿ ಹಾಕ್ತೇವೆ ನಾವು ನಂಗು ಮೀನೆಲ್ಲ ಮಾಡುವಾಗ. ನೋಡಿ, ಮೀನು ಹಾಕಿದ ಮೇಲೆ ಇನ್ನೊಂದು ಕುದಿ ಬರಬೇಕು. ಒಳ್ಳೆ ಕುದಿದ ಮೇಲೆ ಮೀನು ಹಾಕಬೇಕು. ಮೀನು ಹಾಕಿದ ಮೇಲೆ ಇನ್ನೊಂದು ಕುದಿ ಬಂದರೆ ಆಫ್ ಮಾಡೋದು ಸಾಕು, ಸಾಕಾಗ್ತದೆ ಕುದಿ. ನೋಡಿ, ಕುದೀತಾ ಉಂಟು ಈಗ ಪುನಃ. ಇದಕ್ಕೆ ಕೊನೆಯಲ್ಲಿ ನೀರುಳ್ಳಿ ಒಗ್ಗರಣೆ ಹಾಕ್ಬೋದು. ನಾನು ಹಾಕುವುದಿಲ್ಲ ಇವತ್ತು ಒಗ್ಗರಣೆ, ಬೇಕಿದ್ದರೆ ಹಾಕ್ಬೋದು. ನಾವು ಒಳ್ಳೆ ಡೀಪ್ ಫ್ರೈ ಮಾಡಿ, ನಾವು ಬಿರಿಯಾನಿಗೆಲ್ಲ ಫ್ರೈ ಮಾಡ್ತೇವಲ್ಲ ನೀರುಳ್ಳಿ, ಹಾಗೆ ಫ್ರೈ ಮಾಡಿ ತೆಂಗಿನ ಎಣ್ಣೆಯಲ್ಲಿ ಫ್ರೈ ಮಾಡಿ ಅದಕ್ಕೂ ಕರಿ ಲೀವ್ಸು ಹಾಕಿ ಒಟ್ಟಿಗೆ ಫ್ರೈ ಮಾಡಿ ಕೊನೆಯಲ್ಲಿ ಮೇಲೆ ಹಾಕ್ಬೋದು. ಇಲ್ಲದಿದ್ದರೆ ಸ್ವಲ್ಪ ತೆಂಗಿನ ಎಣ್ಣೆ ಕೂಡ ಹಾಕ್ಬೋದು ಆಫ್ ಮಾಡಿದ ಮೇಲೆ. ನೋಡಿ, ಸೌಟು ಹಾಕಬಾರ್ದು ಮೀನು ಹಾಕಿದ ಮೇಲೆ, ಹೀಗೆ ಕೈಯಲ್ಲಿ ತಿರುಗಿಸಬೇಕು. ತುಂಬ ಟೇಸ್ಟಾಗಿ ಬರ್ತದೆ ಮೀನಿದು ಪದಾರ್ಥ. ನೋಡಿ, ಮೀನಿದು ಪದಾರ್ಥ ರೆಡಿಯಾಗಿದೆ. ನೋಡಿ, ಬಾಯ್ಲ್ಡ್ ರೈಸ್ ಜೊತೆ ತುಂಬ ಒಳ್ಳೆಯದಾಗ್ತದೆ ಇದು ಬಂಗುಡೆ ಮೀನಿದು ಪದಾರ್ಥ. Thank you friends.